ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ನನ್ನ ವ್ಲಾಗಲ್ಲಿ baby weight gain video share ಮಾಡ್ತಾಯಿದ್ದೀನಿ. ನಿಮ್ಮೆಲ್ರಿಗೂ I hope ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತೀನಿ. ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್. ಏನಂದರೆ 6 ತಿಂಗಳು ಮೇಲ್ಪಟ್ಟ ಮಕ್ಕಳಿಗೆ ಇದನ್ನು ಕೊಡ್ಬೋದು, 6 ತಿಂಗಳಿಂದ ದೊಡ್ಡವ್ರು ಕೂಡ ತಿನ್ಬೋದು. ಆ್ಯಂಡ್ ನಮ್ಮ ಬೇಬಿ ತುಂಬಾ ಇಷ್ಟಪಟ್ಟು ತಿನ್ನುವಂತಹ ಫುಡ್, ಆಲ್ಮೋಸ್ಟ್ ನಾನ್ ವೆಜ್ ಆಗಲಿ ವೆಜ್ ಆಗಲಿ ಎಲ್ಲದಕ್ಕೂ ಹೋಲ್ಸ್ಕೊಂಡ್ರೆ ಅವಳಿಗೆ ಇದಂದರೆ ಸಖತ್ ಸಖತ್ ಇಷ್ಟ. ಎತ್ತಿಲ್ಸಿನಿ ಸಖತ್ ಇಷ್ಟ. ಸೊ ಈ ರೆಸಿಪಿ ನಮ್ಮ ಪಾಪು ಅಷ್ಟೇ ಅಲ್ಲ, ಎಲ್ಲ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಆ್ಯಂಡ್ ಇದಕ್ಕೆ ನಾನು ಯೂಸ್ ಮಾಡಿರೋದು ಎರಡೇ ಎರಡು ಇಂಗ್ರೀಡಿಯೆಂಟ್, ಜಾಸ್ತಿ ಯೂಸ್ ಮಾಡಿಲ್ಲ. ತುಂಬ ಅಂದರೆ ತುಂಬ ಟೇಸ್ಟಾಗಿರುತ್ತೆ, ರುಚಿಯಾಗಿರುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಸೊ ಟ್ರೈ ಮಾಡಿ ಅಂತ ಹೇಳ್ತೀನಿ. ಟ್ರೈ ಮಾಡಬೇಕು ಅಂದರೆ ಏನು ಮಾಡಬೇಕು ಅಂದರೆ ಈ ವ್ಲಾಗ್ ಫುಲ್ ನೋಡಬೇಕು ಗಾಯ್ಸ್. ಓಡಿಸ್ಕೊಂಡಾಗಲಿ ಅರ್ಧ ಬರ್ಧ ನೋಡೋದಾಗಲಿ ಮಾಡಬೇಡಿ ಗಾಯ್ಸ್, ಪ್ಲೀಸ್, ಓಕೆನಾ? ಫುಲ್ ನೋಡಿ. ಬನ್ನಿ ಈ ರೆಸಿಪಿ ತೋರ್ಸೋಕ್ಕಿಂತ ಫಸ್ಟ್ ಏನಂದರೆ, ನೀವಿನ್ನ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅದನ್ನು ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಯಾವುದೇ ವಿಡಿಯೋ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ, ನೀವೇ ನೋಡ್ಬೋದು. ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆದರೆ ಅಂತಲ್ಲ, ಪ್ಲೀಸ್ ಲೈಕ್ ಮಾಡಲೇಬೇಕು ನೀವು, ಓಕೆನಾ? ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಇದನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ ಗೈಸ್. ಆ್ಯಂಡ್ ಇದೇ ಥರ ಇನ್ನೂ ಹೆಚ್ಚಿನ ವೀಡಿಯೋಸ್ ಮಾಡೋಕ್ಕೆ ನನಗೆ ಸ್ಫೂರ್ತಿ ಸಿಗುತ್ತೆ. ನಾನು ಅದಕ್ಕೆ ನಿಮ್ಗೆ ಯಾವಾಗಲೂ ಲೈಕ್ ಮಾಡಿ ಲೈಕ್ ಮಾಡಿ ಅಂತ ಕೇಳೋದು ಅಷ್ಟೇ, ಓಕೆನಾ? ಇದೊಂದು ಉದ್ದೇಶಕ್ಕಷ್ಟೇ, ಜಾಸ್ತಿ ಇನ್ನೂ ಮಾತಾಡಲ್ಲ. ನಿಮಗೆ ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಪ್ಲೀಸ್ ನಾನು ಹೇಳಿದಷ್ಟು ಮಾಡಿ, ಓಕೆನಾ? ಸಪೋರ್ಟ್ ಮಾಡಿ ಗೈಸ್. ಎಷ್ಟು ದಿವಸ ಆಗಿದೆ ಗೊತ್ತಾ ನಾನು ವೀಡಿಯೋಸ್ ಅಪ್ಲೋಡ್ ಮಾಡಿದೆ, ಬಟ್ ನನಗೆ ಸಕ್ಸಸ್ ಅನ್ನೋದು ಸಿಗ್ತಾಯಿಲ್ಲ, ತುಂಬ ಬೇಜಾರಾಗಿದೆ. ಬೇಜಾರು ಹೇಗೆ ಹೇಳಬೇಕು ಅಂತ ಗೊತ್ತಿಲ್ಲ, ಬಟ್ ಆದರೂ ನಾನು ವೀಡಿಯೋಸ್ ಮಾಡಿ ಹಾಕ್ತಿದ್ದೀನಿ. ಪ್ಲೀಸ್ ನನಗೊಂದು ಸಕ್ಸಸ್ ಬೇಕು ಅಂದರೆ ನೀವೆಲ್ಲರೂ ಪ್ಲೀಸ್ ಲೈಕ್ ಮಾಡಲೇಬೇಕು, ಪ್ಲೀಸ್ ಗಾಯ್ಸ್, ಓಕೆನಾ? ಆ್ಯಂಡ್ ಇದು ಬೇಬಿಗಳಿಗೆ, ನಿಮ್ಮ ರಿಲೇಷನ್ಸ್ಗಾಗಿರ್ಬೋದು, ಫ್ರೆಂಡ್ಸ್ಗಾಗಿರ್ಬೋದು, ನಿಮ್ಮ ಮನೇಲಿ ಬೇಬಿ ಇಲ್ಲ ಅಂದರೆ ನಿಮ್ಮ ಫ್ರೆಂಡ್ಸ್ ಮನೇಲಿ, ರಿಲೇಷನ್ ಮನೇಲಿ ಬೇಬಿ ಇದ್ದರೆ ಅವರಿಗೆ ನನ್ನ ವಿಡಿಯೋ ಶೇರ್ ಮಾಡಿ. ನಿಜವಾಗ್ಲೂ ಇದು ತುಂಬ ಒಳ್ಳೆ ರೆಸಿಪಿ ಅಂತ ಹೇಳ್ತೀನಿ. ಇದು ನಮ್ಮ ಬೇಬಿಗೆ ತುಂಬ ಅಂದರೆ ತುಂಬಾ ಇಷ್ಟ, ಪರ್ಸ್ನಲ್ ಹೇಳಬೇಕು ಅಂದರೆ. ಬನ್ನಿ, ಜಾಸ್ತಿ ಮಾತಾಡಲ್ಲ, ಆಮೇಲೆ ಬೈತೀರಾ. ಇವತ್ತಿನ ಇದನ್ನ ಹೇಗೆ ಮಾಡೋದು ರೆಸಿಪಿ ಅಂತ ತೋರಿಸ್ತೀನಿ, ಓಕೆನಾ? ಈ ಒಂದು ಇಂಗ್ರೀಡಿಯೆಂಟ್ ಮಾಡೋದಕ್ಕೆ ನಾನಿಲ್ಲಿ ಬನ್ಸಿ ರವೆ ತೊಗೊಂಡಿದ್ದೀನಿ. ನಾನೇನೇ ಸಜೆಸ್ಟ್ ಮಾಡೋದು ಅಂದರೆ ಬನ್ಸಿ ರವನೇ ತೊಗೊಳ್ಳಿ. ಇಲ್ಲ ನಮಗೆ ಬನ್ಸಿ ರವೆ ಸಿಗಲ್ಲ ಅಂದರೆ it's okay, ನಿಮಗೆ ಯಾವ ರವೆ ಇಷ್ಟ ಇದೆ ನಿಮ್ಮ ಮನೇಲಿ ಅದನ್ನೇ ಕೂಡ ಯೂಸ್ ಮಾಡ್ಬೋದು. ಚಿರೋಟಿ ರವೆ ಕೂಡ ಯೂಸ್ ಮಾಡ್ಬೋದು, ದಪ್ಪ ರವೆ ಕೂಡ ಯೂಸ್ ಮಾಡ್ಬೋದು. ಚಿರೋಟಿ ರವೆ ಅಂದರೆ ಹೋಳ್ಗೆ ಮತ್ತು ಕೇಸರಿ ಬಾತ್ ಎಲ್ಲ ಮಾಡ್ತಾರಲ್ಲ ಅದು. ದಪ್ಪ ರವೆ ಅಂದರೆ ಉಪ್ಪಿಟ್ಟು ಮತ್ತು ಇಡ್ಲಿ ಎಲ್ಲ ಮಾಡ್ತಾರಲ್ವ, ಸೊ ಅದು. ಸೊ ನಿಮ್ಮ ಮಗುಗೆ ಎಷ್ಟು ಬೇಕು, ಎಷ್ಟು ಕ್ವಾಂಟಿಟಿ ಬೇಕು ಅಂತ ನಿಮಗೆ ಗೊತ್ತಿರುತ್ತೆ, ನಿಮ್ಮ ಮಗು ಎಷ್ಟು ತಿನ್ನುತ್ತೆ ಅಂತ. ಸೊ ಮಾಡಿಟ್ಟು ಒಂದು 2-3 ಸಲ ದಿನ ಹಂಗೆ ತಿನ್ನಿಸ್ಬೇಡಿ, ಅಟ್ ಪ್ರೆಸೆಂಟ್ ತಿನ್ನಿಸಿ, ಓಕೆನಾ? ಸೊ ಸ್ವಲ್ಪನೇ ಮಾಡಿ, ಪರವಾಗಿಲ್ಲ. ನಮ್ಮ ಬೇಬಿಗೆ ಎಷ್ಟು ಬೇಕೋ ಅಷ್ಟು ನಾನಿಲ್ಲಿ ರವೆ ತೊಗೊಂಡಿದ್ದೀನಿ ಗಾಯ್ಸ್. ಬನ್ಸಿ ರವೆ ಪಾಪುಗಳಿಗೆ ಬೇಗ ವೆಯ್ಟ್ ಗೇನ್ ಮಾಡುತ್ತೆ ಆ್ಯಂಡ್ ತುಂಬ ಚೆನ್ನಾಗಿ ಜೀರ್ಣ ಆಗುತ್ತೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಈ ರೆಸಿಪಿ ತುಂಬಾ ಸಿಂಪಲ್, ಒಂದು 5 ಮಿನಿಟ್ಸ್, 5 or 10 ಮಿನಿಟ್ಸಲ್ಲಿ ಫಸ್ಟೇ ನೀವು ರವೆ ಹುರಿದಿಟ್ಟಿದ್ರಿ ಅಂದರೆ 5 ಮಿನಿಟ್ಸೇ ಸಾಕು ಗಾಯ್ಸ್. ಇದನ್ನು ಹೇಗೆ ಮಾಡೋದು ಅಂದರೆ, ತುಂಬಾ ಸಿಂಪಲ್, ಚೆನ್ನಾಗಿ ಹುರ್ಕೊಳ್ಳಿ, ಓಕೆನಾ? ಚೆನ್ನಾಗಿ ನಾವು ಎಷ್ಟು ಹುರಿತೀವೋ ಮಕ್ಕಳು ಅಷ್ಟೇ ಇಷ್ಟಪಟ್ಟು ತಿಂತಾರೆ, ಅಷ್ಟೇ ಖುಷಿಪಟ್ಟು ತಿಂತಾರೆ. ನಾನಿಲ್ಲಿ ಚೆನ್ನಾಗಿ ಹುರಿದಿದ್ದೀನಿ. ಇದನ್ನು ಈಗ ನಾನು ಒಂದು ತಟ್ಟೆಗೆ ತಗೋತೀನಿ. ನಮ್ಮ ಬೇಬಿಗೆ ಯಾವ ತಟ್ಟೆಯಲ್ಲಿ ತಿನ್ನಿಸ್ತೀನಲ್ಲ ಅದೇ ತಟ್ಟೆ ತಗೋತೀನಿ. ಆ ತಟ್ಟೆಯಲ್ಲಿ ತಗೊಂಡು ಈಗ ನಾನು ಅದಕ್ಕೆ ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ ಇಲ್ಲಿ. ನೀವು ನೆನ್ಪಿಟ್ಕೊಳ್ಳಿ, ಬೆಲ್ಲದಿಂದನಾದರೂ ಮಾಡ್ಬೋದು, ಸಕ್ಕರೆಯಿಂದನಾದರೂ ಮಾಡ್ಬೋದು. ನಮ್ಮ ಬೇಬಿಗೆ ನಮ್ಮ ಮನೇಲಿ ಯಾವಾಗಲೂ ಬೆಲ್ಲದಲ್ಲೇ ಮಾಡೋದು ನಾನು. ಬಟ್ ಸಕ್ಕರೆ, ಸಾರಿ, ಬೆಲ್ಲ ಖಾಲಿ ಆಗಿಬಿಟ್ಟಿದೆ. ಸೊ ಹಾಗಾಗಿ ನಾನು ಸಕ್ಕರೆ ಯೂಸ್ ಮಾಡ್ತಿದ್ದೀನಿ. ನಿಮ್ಮಿಷ್ಟ, ನೀವು ಸಕ್ಕರೆ ಏನಾದರೂ ಯೂಸ್ ಮಾಡ್ಬೋದು, ಬೆಲ್ಲನಾದರೂ ಯೂಸ್ ಮಾಡ್ಬೋದು ಅಂತ ಫಸ್ಟೇ ಹೇಳ್ತಾಯಿದ್ದೀನಿ. ಬೆಲ್ಲ ಆದರೆ ಸಕ್ಕರೆ ಆದರೆ ಫಸ್ಟು ಅದನ್ನು ಕುದಿಯೋಕ್ಕಿಡಿ. ಚೆನ್ನಾಗಿ ಕುದಿ ಬರಬೇಕದು. ಕುದಿ ಬಂದಮೇಲೆ ನೀವು ಈ ರೀತಿ ರವೆ ಹಾಕಿ, ಹುರಿದಿಟ್ಕೊಂಡಿದ್ರಲ್ಲ ಆ ರವೆ ಹಾಕಿ, ಸೊ ಆ ರವೆ ಹಾಕಿ ಚೆನ್ನಾಗಿ ಬೇಯಿಸೋದು ಅಷ್ಟೇ ಗಾಯ್ಸ್. ಚೆನ್ನಾಗಿ ಇಲ್ಲಿ ನೋಡಿ, ಇಲ್ಲಿ ಕುದೀತಾ ಇದೆ. ಅದು ನೀರಂಗಿದೆಯಲ್ಲ, ಆಗಲೇ ಆಫ್ ಮಾಡಬಾರ್ದು, ಅದಾಗದೇ ಗಟ್ಟಿ ಆಗುತ್ತೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ನೀರಿದೆ ಅಂತ. ಆಮೇಲೆ ನಾನು ನಿಮಗೆ ತೋರಿಸ್ತೀನಿ ಎಷ್ಟು ಗಟ್ಟಿ ಆಗುತ್ತೆ ಇದು ಅಂತ. ನೀವು ಬೇಕಿದ್ರೆ ಇವಾಗ ಡ್ರೈ ಫ್ರೂಟ್ಸ್ ಹಾಕೋಬೋದು, ಬಾದಾಮಿ, ಗೋಡಂಬಿ, ದ್ರಾಕ್ಷಿ. ನಮ್ಮ ಪಾಪುಗೆ ಪರ್ಸ್ನಲಿ ದ್ರಾಕ್ಷಿ ಅಂದರೆ ಸಖತ್ ಇಷ್ಟ, ಅದಕ್ಕೆ ನಾನು ಜಾಸ್ತಿ ದ್ರಾಕ್ಷಿ ಹಾಕೋದೊಳಗೆ. ನೀವು ನಿಮ್ಮ ಮಕ್ಕಳು ಯಾವ್ದು ಜಾಸ್ತಿ ತಿನ್ನುತ್ತೆ ಅದು ಹಾಕ್ಬೋದು, ಅಥವಾ ಎಲ್ಲ ಕೂಡ ಹಾಕ್ಬೋದು. ನಮ್ಮ ಮನೇಲಿ ಸದ್ಯಕ್ಕಿದ್ದಿದ್ದು ದ್ರಾಕ್ಷಿ ಅಷ್ಟೇ. ಇಲ್ಲ ಅಂದರೆ ಪರವಾಗಿಲ್ಲ, ಸ್ಕಿಪ್ ಮಾಡ್ಬೋದು. ನೋಡಿ ಈಗ ಎಷ್ಟು ಗಟ್ಟಿ ಆಯಿತು. ಈ ರೀತಿ ಅಲ್ಲಾಡಿಸ್ತಾ ಇದ್ದರೆ ಅದು ಈ ರೀತಿ ಬಂದೇ ಬರುತ್ತೆ ಗೈಸ್, ಓಕೆನಾ? ನೋಡಿ ಈಗ ರೆಡಿಯಾಗಿದೆ. ನನಗೂ ತುಂಬ ಬಾಯಲ್ಲಿ ನೀರು ಬರ್ತಾಯಿದೆ. ನಮ್ಮ ಬೇಬಿ ಜೊತೆಗೆ ಇದನ್ನು ನಾನು ತಿಂತೀನಿ. ಆ್ಯಂಡ್ ಬನ್ನಿ ಇವಾಗ ನಮ್ಮ ಬೇಬಿಗೆ ಇದನ್ನು ಕೊಡೋಣ. ಅವಳೇನು ಹೇಳ್ತಾಳೆ ಕೇಳೋಣ, ಓಕೆನಾ? ನೋಡಿ, ರೆಸಿಪಿ ರೆಡಿ ಆಗಿದೆ. ನಮ್ಮ ಬೇಬಿ ಇಲ್ಲಿದೆ. ಚಿನ್ನಿ, ರೆಡಿನಾ? ತಿಂತೀಯಾ? ನೋಡಿ, ಆಗಲೇ ಕೈಯಲ್ಲಿ ಎರಡು ಚಾಕ್ಲೇಟ್ ಇಟ್ಕೊಂಡವಳೆ, ಇದನ್ನು ತಿನ್ಬೇಕು ಅಂತೆ.
ಚಾಕಿ.
ಹ್ಞೂ, ತಿನ್ನು. ಹೆಂಗೈತೆ ನೋಡು, ಹೆಂಗೈತೆ ಹೇಳು. ಚೆನ್ನಾಯ್ತಾ? ಸೂಪರಾ? ಹ್ಞೂ, ಈಗ ಅವಳಿಗೆ ಹೋಗುದು ಕೈ, because ಅಷ್ಟು ಟೇಸ್ಟ್ ಇರುತ್ತೆ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಆ್ಯಂಡ್ ಗೋಧಿ ಇದರ ರವೆಲಿ ನಿಮಗೆ ಗೊತ್ತು ಏನೇನು ಹಾಕಿರ್ತಾರೆ ಅಂತ, ತುಂಬ ಒಳ್ಳೊಳ್ಳೆ ಬೆನಿಫಿಟ್ಸ್ ಇರುತ್ತೆ. ಹೆಂಗಿದೆ? ಹಾಂ, ಹೆಂಗೈತೆ ಹೇಳು. ನಾನು ತಿಂತೀನಿ, ನಮ್ಮ ಪಾಪುಗೂ ಇಷ್ಟ ಆಗುತ್ತೆ ರೆಸಿಪಿ.
ಚಾಕಿ ಚಾಕಿಲ್ಲ.
ಚಾಕಿನೂ ಬೇಕಾ ಈಗ?
ಚಾಕಿಲ್ಲ. ಚಾಕಿಲ್ಲ.
ತಿನ್ನು, ಬೇಗ ಬೇಗ ತಿನ್ಬೇಕು. ಮಮ್ಮಿ ತಿನ್ಕೊಂತಾಳೆ, ಮಮ್ಮಿ ತಿನ್ಕೊಂತಾಳೆ.
ಮಮ್ಮ.
ಹ್ಞೂ.